ನಮಸ್ತೆ ವೀಕ್ಷಕರೇ, ಈ ಜಾತಿ ಗಣತಿ ವಿಚಾರವಾಗಿ ಸಾಕಷ್ಟು ಪ್ರಚಾರ ಆಗ್ತಾ ಇದೆ, ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ. ನನ್ನ ಜೊತೆ ಇವತ್ತು ಒಕ್ಕಲಿಗರ ರಾಜ್ಯ ಒಕ್ಕಲಿಗ ಸಂಘದ kenchappagowda ಅವರಿದ್ದಾರೆ. ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಜಾತಿ ಗಣತಿ ವಿಚಾರವಾಗಿ ನಿಮ್ಮ ನಿರ್ಧಾರವೇನು? ವಿರೋಧವಾಗಿ ಯಾವ ರೀತಿಯಾದ ಹೋರಾಟವನ್ನು ನಡೆಸಬೇಕು ಅಂತ ಅನ್ಕೊಂಡಿದ್ದೀರಾ?
ಜಾತಿ ಜನಗಣತಿ ಮಾಡಿರ್ತಕ್ಕಂಥದ್ದಕ್ಕೆ ನಾವು ವಿರೋಧ ಯಾಕೆ ಅಂದರೆ, ಅದು 10 ವರ್ಷಗಳ ಹಿಂದೆ ಆಗಿರ್ತಕ್ಕಂಥದ್ದು. ಈಗ ನೀವು ಹೊಸ್ದಾಗಿ ಜಾತಿ ಗಣತಿ ಮಾಡಿ, ನೀವು ಮಾಡಿ ಯಾವ್ಯಾವ ಜಾತಿಗೆ ಏನೇನು ಜನಸಂಖ್ಯೆ ಇದೆಯೋ ಅದನ್ನು ತಿಳ್ಕೊಂಡು ನ್ಯಾಯಬದ್ಧವಾಗಿ ಮಾಡಿ, ಅನ್ಯಾಯವಾಗಿ ಮಾಡಬೇಡಿ. ಯಾರಿಗೂ ಅನ್ಯಾಯ ಆಗಬಾರದು. ಈ ಒಂದು ರಾಜ್ಯ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥವ್ರು ಎಲ್ರಿಗೂ ಕೂಡ ಒಳ್ಳೇದಾಗಬೇಕು. ಒಬ್ಬರಿಗೆ ಅನ್ಯಾಯ, ಒಬ್ಬರಿಗೆ ಒಳ್ಳೇದಾದರೆ ಅದು ತಪ್ಪಾಗ್ತದೆ ಅಂತ ಹೇಳಿ ನಾವು ಇದರ ವಿರುದ್ಧ ಹೋರಾಟ ಮಾಡ್ತೀವಿ.
ಇವಾಗ 17ನೇ ತಾರೀಕು ವಿಧಾನಸಭೆಯಲ್ಲಿ ಚರ್ಚೆ ಆಗತ್ತೆ ಇದ್ರ ಬಗ್ಗೆ. ಅವರ ನಿರ್ಧಾರವನ್ನ ಕೈಗೊಂಡ ನಂತರ ನೀವು ಇದಕ್ಕೆ ಸಂಬಂಧಪಟ್ಟ ಹಾಗೆ ಹೋರಾಟ ನಡೀತೀರಾ ಅಥವಾ ಅದಕ್ಕೆ ಮುಂಚೆಯೇ ಹೋರಾಟ ನಡೆಯುತ್ತೆ?
ಈಗಾಗಲೇ ನಾನು ನಿಮ್ಮ ಪತ್ರಿಕಾ ಹೇಳಿ ಆಯಿತು. ಏನು ಅಂತಂದರೆ, ನಾಳೆ ಒಂದೇ ದಿವಸ ಉಳಿದಿರೋದು. 17ನೇ ತಾರೀಕು ಅವರು ಕ್ಯಾಬಿನೆಟಲ್ಲಿ ಮತ್ತೆ ಇದರ ಬಗ್ಗೆ ಚರ್ಚೆ ಮಾಡ್ತಾರೆ. ಅಲ್ಲಿ ಏನಾದರೂ ಒಂದು ವೇಳೆ ಜಾರಿನೇ ಮಾಡಿಬಿಟ್ಟು ಅದರ ಮೇಲೆ ಮೀಸಲಾತಿಯನ್ನು ಒಂದು ಫಿಕ್ಸ್ ಮಾಡಿದರೆ ನಾವು ಉಗ್ರ ಹೋರಾಟ ಮಾಡೋದಕ್ಕೆ ಎಲ್ಲರನ್ನೂ ಸಂಘಟನೆ ಮಾಡಿ ನಾವು ನಮ್ಮ ಸ್ವಾಮೀಜಿಗಳ ನೇತೃತ್ವದಲ್ಲಿ ಹೋರಾಟ ಮಾಡೋದಕ್ಕೆ ನಾವು ಸಿದ್ಧ. ನಾವು ಯಾವ ಸರ್ಕಾರ, ಯಾವ ಮಂತ್ರಿಗಳು, ಯಾವ ರಾಜಕೀಯ ಅದೆಲ್ಲ ನಾವು ಏನೂ ತೊಗೊಳಲ್ಲ. ನಮಗೆ ಬೇಕಾಗಿರೋದು ಮುಖ್ಯವಾಗಿ ನಮ್ಮ ಜನಾಂಗ ಅಷ್ಟೇ. ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗಬೇಕಾದ ಅನ್ಯಾಯ ಆಗ್ತಾ ಇದೆ ಅಂದರೆ ನಾವು ಅದರ ವಿರುದ್ಧ ಹೋರಾಟ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಒಟ್ಟಿಗೆ ಇದ್ದೀವಿ.
ಈಗ ಸದ್ಯಕ್ಕೆ ಒಕ್ಕಲಿಗ ಸಂಘದ ನಾಯಕರಾಗಿರ್ಲಿ ಅಥವಾ lingayat ಸಂಘದ ನಾಯಕರಾಗಿರ್ಲಿ ಇದಕ್ಕೆ ಸಂಬಂಧಪಟ್ಟಾಗ ಯಾವ್ದೇ ರೀತಿ ಮಾತಾಡ್ತಾ ಇಲ್ಲ. ಅಂದ್ರೆ ಶಾಸಕರಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಅಂದ್ರೆ ಮಂತ್ರಿಗಳು ಅದಕ್ಕೆ ಸಪೋರ್ಟ್ ಮಾಡ್ತಿದಾರ ಅಂತ ನಿಮ್ಗೆ ಅಥವಾ ನಿಮಗೆ ಬೆಂಬಲ ನೀಡ್ತಿದಾರ?
ಈಗ ಮಂತ್ರಿಗಳು ಸಪೋರ್ಟ್ ಮಾಡ್ತಾ ಇದ್ದಾರೆ ಇಲ್ಲ ಅಂತೇಳಿ ಹಿಂದೆ ಒಂದು ನಾವು ಪತ್ರ ಕೊಟ್ಟಿದ್ರಿ. ಆ ಪತ್ರಕ್ಕೆ ಈವನ್ ನಮ್ಮ ಎಲ್ಲ ಮಂತ್ರಿಗಳು ಸಹಿ ಮಾಡಿದ್ದಾರೆ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಕೊಟ್ಟಿದ್ದೀರಿ ಈಗಾಗಲೇ. ಆ ಪತ್ರದಲ್ಲಿ ಎಲ್ಲರೂ ಕೂಡ ಸಹಿ ಮಾಡಿದ್ದಾರೆ ನಮ್ಮ ಮಂತ್ರಿಗಳು, ಅದು ನಮ್ಮ ಶಾಸಕರುಗಳು ಮಾಡಿದ್ದಾರೆ. ನಾವು ಈಗ 17ನೇ ತಾರೀಕಕ್ಕೆ ಅದು ನೋಡಬೇಕಾಗಿದೆ. ಅವತ್ತು ಅವರ ಏನು ಚಲನವಲನಗಳು ಏನು ಮಾಡ್ತಾರೆ, ಅದು ವಿರೋಧ ಮಾಡ್ತಾರೋ ಅಥವಾ ಸುಮ್ಮನೆ ಕೂತ್ಕೊಂತಾರಂದರೆ, ಆದರೆ ಸುಮ್ಮನೆ ಕೂತ್ಕೊಂಡ್ರೆ ನಮ್ಮ ಜನಾಂಗ ಸಹಿಸಲ್ಲ. ಯಾವುದು ನಮ್ಮಿಂದ ಅವರೆಲ್ಲ ನಾಯಕರುಗಳು, ಮುಖಂಡರುಗಳು ಆಗಿರ್ತಕ್ಕಂಥದ್ದು, ಮಂತ್ರಿಗಳಾಗಿರ್ತಕ್ಕಂಥದ್ದು. ಅದು ಆದರೆ ಜನಾಂಗನ ಬಿಟ್ಟು ಅವರು ಅವರ ಒಂದು ಸ್ಥಾನಗಳನ್ನ ಉಳಿಸ್ಕೊಳಕ್ಕೆ ಅವರು ಹೋರಾಟ ಮಾಡೋದಾದರೆ ನಮ್ಮ ಜನಾಂಗ ಅದಕ್ಕೆ ವಿರುದ್ಧವಾಗಿ ಹೋರಾಟ ಮಾಡೋದಂತ ಶತಸಿದ್ಧ.
ಈಗ ಜಾತಿ ಗಣತಿ ವಿಚಾರವಾಗಿ ಒಂದು ಏನು ಸಾಫ್ಟ್ವೇರ್ ಅನ್ನ ರೆಡಿ ಮಾಡಿದೀವಿ, ನಾವು ಕೂಡ ಸಮೀಕ್ಷೆ ನಡೆಸ್ತೀವಿ ಅಂತ ಹೇಳಿದ್ರಿ. ಯಾವ ರೀತಿಯಾಗಿ ಸಮೀಕ್ಷೆ ನಡೆಸ್ತೀರಿ ಸರ್?
ನಾವು
ಅದಕ್ಕಾಗಿ ಸಮಿತಿ ಏನಾದ್ರೂ ಸಿದ್ಧವಾಗಿದೆಯಾ?
ಅದನ್ನು ಈಗಾಗಲೇ ನಾವು ಒಂದು 2 ಸಭೆ ಕರೆದು ನಮ್ಮ ಕಾರ್ಯಕಾರಿ ಸಮಿತಿಯಲ್ಲಿ ಅದರ ಮುಖಾಂತರ ನಾವು ನಮ್ಮ ಜಾತಿ ಜನತೆ ಏನೂ ಇಲ್ಲ ಅದನ್ನು ನಾವು ಸಾಫ್ಟ್ವೇರ್ ಡೆವಲಪ್ ಮಾಡಿಸಿದ್ದೀರಿ. ಅದರಲ್ಲಿ ಅವರು ಯಾವ ಊರು, ಅವ್ರ ಜಾತಿ ಏನು, ಅವ್ರು ಏನು ಓದಿ ವಿದ್ಯಾರ್ಹತೆ ಇದೆ, ಬರೀ ಬಟನ್ ಒತ್ತಿದ್ರೆ ಸಾಕು. ಅದನ್ನು ನಮ್ಮ ಸಂಘದಿಂದಲೇ ನಾವು 1,000 ಜನ ವಾಲಂಟ್ರೀಸ್ನ ರೆಡಿ ಮಾಡಿ ಆ ಒಂದು ಸಾಫ್ಟ್ವೇರ್ ಮುಖಾಂತರ ನಮ್ಮ ಜಾತಿ ಗಣತಿ ನಾವು ಮಾಡಿಸ್ತೀರಿ. ಆದರೆ ಒಂದು ನಮ್ಮ ಒಕ್ಕಲಿಗ ಜನಾಂಗ ಅಂದರೆ ಅದರ ಅಂಡ್ರಲ್ಲಿ ಬರ್ತಕ್ಕಂಥ ಎಲ್ಲ ಕಮ್ಯುನಿಟಿಯವರು ನಾವು ಒಕ್ಕಲಿಗರೇ. ಆದರೆ ಅವರು ಬೇರೆ ಇದು ಮರ್ಸು, ಗಂಗಡಕಾರರು, ಇದು ಮುಸ್ಕು, ಇದನ್ನು ಅನ್ನೋದನ್ನು ತೆಗಿಬೇಕು. ಒಕ್ಕಲಿಗ ಅಂತ ಬಂದಮೇಲೆ ಒಕ್ಕಲಿಗರೇ ಎಲ್ಲರೂ ಕೂಡ ಅಂತ ನಾವು ಮಾಡ್ತೀವಿ.
ಈಗ 17ನೇ ತಾರೀಕು ಕ್ಯಾಬಿನೆಟ್ ನಲ್ಲಿ ಅದೇ ಜಾತಿ ಗಣತಿಯನ್ನ ಏನಾದ್ರೂ ಮಂಡನೆ ಮಾಡಿದ್ರೆ ಅಥವಾ ಅದನ್ನೇ ಫೈನಲ್ ಮಾಡಿದ್ರೆ ನಿಮ್ಮ ನಿರ್ಧಾರ ಏನು ಸರ್? ಇದರ ವಿರೋಧವಾಗಿ ಯಾವ ರೀತಿಯಾಗಿ ಹೋರಾಟ ನಡೆಸ್ತೀರಾ?
ನಾವು ಇದರ ಏನಾದರೂ ಮಂಡನೆ ಮಾಡಿಬಿಟ್ರೆ ನಾವು ಇದು ಇಡೀ ರಾಜ್ಯಾದ್ಯಂತ ನಮ್ಮ ಹೋರಾಟ ಬೀದಿಗಿಳಿದು ನಡೆಸ್ತೀರಿ, ಒಂದು ಉಗ್ರ ಹೋರಾಟ ಮಾಡ್ತೀರಿ. ಒಂದು ವೇಳೆ ಅದರ ಜೊತೆಗೆ ಕಾನೂನಾತ್ಮಕವಾಗಿಯೂ ಕೂಡ ಇವರು ಮಾಡಿರ್ತಕ್ಕಂಥ ತಪ್ಪುಗಳು ಎದ್ದು ಕಾಣ್ತಾ ಇದ್ದಾವೆ. ಇವತ್ತು 2 ಕೋಟಿ ಜನಸಂಖ್ಯೆ ಯಾವ ಲೀಸ್ಟಲ್ಲೂ ಕೂಡ ಇಲ್ಲ. ಅದರಿಂದ ಅನ್ಯಾಯ ಆಗೇ ಆಗ್ತದೆ. ನಾವು ಅದಕ್ಕೋಸ್ಕರ ನ್ಯಾಯಾಲಯಕ್ಕೆ ಹೋಗಿ ನಾವು ಅದನ್ನು ಗೆದ್ದೇ ಗೆಲ್ತೀವಿ ಹೋರಾಟ.
ಎಸ್, ಇದಿಷ್ಟು ನಮ್ಮ ಒಕ್ಕಲಿಗ ರಾಜ್ಯ ಒಕ್ಕೂಟದ kenchappagowda ಅವರ ಮಾತಾಗಿದೆ. ಇನ್ನು ಒಕ್ಕಲಿಗ ಸಂಘದಿಂದ ಯಾವ ರೀತಿಯಾದಂತಹ ನಿರ್ಧಾರ ಕೈಗೊಳ್ತಾರೆ, ಸರ್ಕಾರದ ವಿರುದ್ಧ ಯಾವ ರೀತಿಯಾದಂತಹ ಪ್ರತಿಕ್ರಿಯೆ ತೋರ್ತಾರೆ ಅನ್ನೋದನ್ನ ನಾವು ಕೂಡ ಕಾದ್ ನೋಡಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. Camera person Lakshmikant ಜೊತೆ ಶಂಭಿ ಶೆಟ್ಟಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.